Green Plant Kitchen ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ನಾವು ಮನೆಯೊಳಗೆ ಫ್ರೈಡ್ ರೈಸು ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ನಮಗೆ ಸಾರು ಮಾಡೋಕ್ಕೆ ಬೇಜಾರಾದಾಗ ಈ ಥರ ನಾವು ಅನ್ನಕ್ಕೆ ಫ್ರೈಡ್ ರೈಸ್ ಮಾಡಿಕೊಂಡು ತಿನ್ಬೋದು. ಈಗ ಮೊದಲು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಜೀರಿಗೆ ಎಲ್ಲ ಚಟಪಟ ಅಂತ ಸಿಡಿದ ನಂತರ ಕ್ಯಾರೆಟ್, ಬೀನ್ಸ್ ಮತ್ತು ಉಳ್ಳಾಗಡ್ಡಿ ಮತ್ತು ಹಸಿ ಬಟಾಣಿ ಕಾಳು. ಬಟಾಣಿ ಕಾಳು ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ರಿ. ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವೆಲ್ಲ ಹಾಕಿ ಸ್ವಲ್ಪ ಕೆಂಪಗಾಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ತರಕಾರಿ ಐತೆ ಮನೆಯೊಳಗೆ ಎಲ್ಲ ತರಕಾರಿನೂ ನೀವು ಬಳಸ್ಕೋಬೋದು. ಇದೇ ಬೇಕು ಅಂತೇನಿಲ್ಲ, ಮನೆಯೊಳಗಿರೋ ತರಕಾರಿನ ಹಾಕಿ ನಾವು ಫ್ರೈಡ್ ರೈಸ್ನ ಮಾಡ್ಕೋಬೋದು. ಈಗ ಚಿತ್ರಾನ್ನ ಮಾಡಿ, ಪುಳಿಯೋಗರೆ ಮಾಡಿ, ಅನ್ನ ಸಾಂಬಾರು ಎಲ್ಲ ತಿಂದು ಬೇಜಾರಾದಾಗ, ಇಲ್ಲ ಸಾಯಂಕಾಲ ನಮ್ಗೆ ಅನ್ನಕ್ಕೆ ಏನಪ್ಪ ಮಾಡಬೇಕು ಅಂದಾಗ ಈ ಥರ ನಾವು ಫ್ರೈಡ್ ರೈಸ್ ಮಾಡ್ಕೊಂಡು ತಿನ್ಬೋದು. ಅದಕ್ಕೊಂದೆರಡು ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಕೊನೆಯದಾಗೂ ಹಾಕ್ಬೋದು. ಇವಾಗ ಸ್ವಲ್ಪ ಎಣ್ಣೆಗೆ ಹಾಕಿ ಕೊನೆಯದಾಗಿ ಸ್ವಲ್ಪ ನಾನು ಹಾಕ್ಕೊಂಡೀನಿ. ಈಗೆಲ್ಲನೂ ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಗರಂ ಮಸಾಲ, ಅದ್ರ ಜೊತೆ ನಾನು ಫ್ರೈಡ್ ರೈಸ್ ಮಸಾಲಾನ 10 ರೂಪಾಯಿ ಪ್ಯಾಕೆಟ್ ಹಾಕ್ಕೊಂಡೀನಿ. ಇದು 1/4 ಕೆಜಿ ನಾವು ಅನ್ನ ಮಾಡ್ತೀವಂದ್ರೆ ಒಂದು 10 ರೂಪಾಯಿ ಪ್ಯಾಕೆಟ್ ಆದರೆ ಸಾಕಾಗುತ್ತೆ. ಹೊರಗಡೆ ಹೋಗಿ ನಾವು ಫ್ರೈಡ್ ರೈಸ್ ತಿನ್ನೋದಕ್ಕಿಂತ ಈ ಥರ ಮನೆಯೊಳಗೆ ಮಾಡಿ ತಿನ್ಬೋದು. ಅದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈಗ ಬ್ಯಾಚುಲರ್ಸ್ ಇರ್ತಾರೆ, ಅನ್ನಕ್ಕೆ ಏನು ಮಾಡಬೇಕು ಅಂತ ಅಂದ್ಕೊಂಡಾಗ ಒಂದು ಫ್ರೈಡ್ ರೈಸ್ ಪ್ಯಾಕೆಟ್ ತಂದು ನಾವು ಪುಳಿಯೋಗರೆ ಯಾವ ಥರ ಮಾಡ್ಕೊತೀವೋ ಅದೇ ಥರನ ನಾವು ಮಾಡ್ಕೋಬೋದು. ಆದರೆ ಇದರಲ್ಲೆಲ್ಲ ತರಕಾರಿ ಹಾಕಿರೋದ್ರಿಂದ ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಈಗ ಫ್ರೈಡ್ ರೈಸ್ ನೋಡಿರಿ ಎಷ್ಟು ಬೇಗ ನಾವು ಮಾಡ್ಕೋಬೋದು. ಬಿಸಿ ಬಿಸಿ ಅನ್ನಕ್ಕಾದರೂ ಮಾಡ್ಕೋಬೋದು, ಇಲ್ಲ ನಮಗೆ ಅನ್ನ ಐತಪ್ಪ ಸಾರು ಮಾಡೋಕ್ಕೆ ಬೇಜಾರಾಗಿತ್ತು ಅಂದಾಗ ನಾವು ಮಾಡ್ಕೋಬೋದು. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡೋಣ. ಈಗ ನಮ್ಗೆ ಇಷ್ಟು ಜಲ್ದಿ ನಾವು ಫ್ರೈಡ್ ರೈಸ್ನ ಮಾಡ್ಕೋಬೋದು. ಈಗ ನೋಡಿರಿ ಸೂಪರಾಗಿ ನಮ್ಗೆ ಫ್ರೈಡ್ ರೈಸ್ ರೆಡಿ ಆಯಿತು. ನೀವು ಒಂದ್ಸರಿ ಫ್ರೈಡ್ ರೈಸ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.